karunaadutimes ಚಾನೆಲ್ನಲ್ಲಿ ಸುದ್ದಿ ಮತ್ತು ಜಾಹೀರಾತು ನೀಡಲು ಈ ನಂಬರ್ಗೆ ಕರೆ ಮಾಡಿ.
2025-26ನೇ ಆಯವ್ಯಯ ಮಂಡನೆ ಮಾಡ್ತಕ್ಕಂಥ ಸಂದರ್ಭದಲ್ಲಿ ನಮ್ಮ ರಾಮನಗರ ತಾಲೂಕಿನಲ್ಲಿ ವಾಸ ಆಗಿರ್ತಕ್ಕಂಥವ್ರು ಅಥವಾ ಊಟ ಬೆಳೆದವರು, ಗಣನೀಯ ಸಾಧನೆ ಮಾಡಿರ್ತಕ್ಕಂಥವ್ರಿಗೆ, ವಿವಿಧ ಕ್ಷೇತ್ರಗಳಲ್ಲಿ ಗಣನೀಯ ಸಾಧನೆ ಮಾಡ್ತಕ್ಕಂಥವ್ರಿಗೆ ಕೆಂಗಲ್ ಹನುಮಂತಯ್ಯನವರ ಹೆಸರಿನಲ್ಲಿ ಪ್ರಶಸ್ತಿಯನ್ನ ಕೊಡ್ತೇವೆ ಅಂತ ಹೇಳಿ ನಾವು ಒಂದು ಘೋಷಣೆಯನ್ನು ಮಾಡಿದ್ವಿ. ಕನ್ನಡ ರಾಜ್ಯೋತ್ಸವವನ್ನ ನಾವು ವಿಜೃಂಭಣೆಯಿಂದ ಆಚರಣೆ ಮಾಡ್ತೀವಿ. ಆ ಸಂದರ್ಭದಲ್ಲಿ ದಿವಂಗತ ಮಾಜಿ ಮುಖ್ಯಮಂತ್ರಿಗಳಾದಂಥ ಕೆಂಗಲ್ ಹನುಮಂತಯ್ಯನವರ ಹೆಸರಲ್ಲಿ ನಾವು ಪ್ರಶಸ್ತಿಗಳನ್ನ ಕೊಡ್ತೀವಿ ಅಂತ ಹೇಳಿ ನಾವು ವಿವಿಧ ಕ್ಷೇತ್ರಗಳಲ್ಲಿ ಸಾಧನೆ ಮಾಡಿರ್ತಕ್ಕಂಥ ಗಣ್ಯರನ್ನ ಗುರುತಿಸಿ ಅವರಿಗೆ ಕೆಂಗಲ್ ಹನುಮಂತಯ್ಯ ಪ್ರಶಸ್ತಿಯನ್ನು ಕೊಡಬೇಕು ಅಂತ ಹೇಳಿ ಒಂದು ತೀರ್ಮಾನವನ್ನು ಮಾಡಿದ್ದೇವೆ. ಅವರ ಒಂದು ಪಟ್ಟಿಯನ್ನ ತಮ್ಮ ಮುಂದೆ ಕೊಡ್ಲಿಕ್ಕೆ ನಾವು ಬಯಸ್ತೀವಿ. ಮೊದಲನೇದಾಗಿ ಪರಿಸರದಲ್ಲಿ ಸಾಲ್ಮರದ ನಿಂಗಣ್ಣ, ಕ್ರೀಡಾ ರಂಗದಲ್ಲಿ ವಿಶ್ಕಂಟು, ಸಾಹಿತ್ಯದಲ್ಲಿ ಬೈರಮಂಗಲ ರಾಮೇಗೌಡರು, ಶಿಕ್ಷಣದಲ್ಲಿ ಆಸಿಫ್ ಶರೀಫ್, ಕಲೆಯಲ್ಲಿ ರಂಗಭೂಮಿ ಕಲೆಯಲ್ಲಿ ಶ್ರೀನಿವಾಸು, ಜಾನಪದ ಕಲೆ ಶಿವಣ್ಣ, ವೈದ್ಯಕೀಯ ಕ್ಷೇತ್ರದಲ್ಲಿ ಸೇವೆಗಾಗಿ ಶೇಖರ್ ಸುಬ್ಬಯ್ಯ, ಆಡಳಿತದಲ್ಲಿ ಸೇವೆಗಾಗಿ MG Shivalingaiah, cancer ಸಂಶೋಧನೆ ಮಾಡಿರೋದಕ್ಕೆ ಶ್ರೀನಿವಾಸ್, ಎಚ್ ಶ್ರೀನಿವಾಸ್, ಜಾನಪದ ಕ್ಷೇತ್ರದಲ್ಲಿ ಸಂಶೋಧನೆಯಲ್ಲಿ ತೊಡಗಿಸ್ಕೊಂಡು ಜಾನಪದ ಕ್ಷೇತ್ರಕ್ಕೆ ತೊಡಗಿಸ್ಕೊಂಡಿರೋದಕ್ಕೆ ಬೈರೇಗೌಡರು, ಕೃಷಿ ಸಹಕಾರ ಹಾಗೂ ಹೈನುಗಾರಿಕೆಯಲ್ಲಿ ಅಪಾರ ಸೇವೆ ಸಲ್ಲಿಸಿರೋದಕ್ಕೆ ಪಿ ನಾಗರಾಜು, ನಾಟಕ ರಂಗದಲ್ಲಿ ಸೇವೆ ಸಲ್ಲಿಸಿರೋದಕ್ಕೆ ಕೃಷ್ಣಂರಾಜು, ಸಾಂಸ್ಕೃತಿಕ ರಂಗದಲ್ಲಿ ತೊಡಗಿಸ್ಕೊಂಡು ಸಮಾಜ ಸೇವೆಯಲ್ಲಿ ತೊಡಗಿಸ್ಕೊಂಡಿರೋದಕ್ಕೆ ಕವಿತಾರಾವ್ ಹಾಗೂ ಆಡಳಿತ ಮತ್ತು ಸಮಾಜ ಸೇವೆಯಲ್ಲಿ ತೊಡಗಿಸ್ಕೊಂಡಿರೋದಕ್ಕೆ ಸೈಯದ್ ಜಿಯಾವುಲ್ಲಾ, ಸಮಾಜ ಸೇವೆಯಲ್ಲಿ ಮತ್ತು ದಾನ ಧರ್ಮಗಳು ತೊಡಗಿಸ್ಕೊಂಡಿರೋದಕ್ಕೆ ಲಕ್ಷ್ಮಣ್ ಹಾಗೂ ಮತ್ತೊಬ್ಬರು ಸಮಾಜ ಸೇವಕರು ಚನ್ನಕೇಶವ, ಮತ್ತೊಂದು ಸಮಾಜ ಸೇವೆ ಆಶಾ.
ಪರಿಸರ ಕ್ಷೇತ್ರ.
ಆಮೇಲೆ ಸಿಎಂ ಲಿಂಗಪ್ಪನವ್ರಿಗೆ ನಮ್ಗೆಲ್ಲರಿಗೂ ಗೊತ್ತಿರೋ ಹಾಗೆ ನಾವು ಹಿಂದೆ ಹೇಳಿದ್ದೇವೆ, 1968ನೇ ಇಸ್ವಿಯಿಂದ ಅವರು ಸಾರ್ವಜನಿಕ ಜೀವನದಲ್ಲಿ ತೊಡಗಿಸ್ಕೊಂಡು ಸತತವಾಗಿ 50 ವರ್ಷಗಳ ಕಾಲ ರಾಮನಗರ ಜನರ ಜೊತೆ ಅವರ ಒಡನಾಟ ಇದೆ. ಸಾವಿರಾರು ಮನೆಗಳನ್ನ ಕಟ್ಟಿಸ್ಕೊಟ್ಟಿದ್ದಾರೆ. ಇವತ್ತು ಎಲ್ಲಿ ಯಾವುದೇ ಹಳ್ಳಿಗೆ ಹೋಗಿ ನೀವು ಯಾವುದು ಸಬ್ ಹ್ಯಾಮ್ಲೆಟ್ ಇರೋದು ಒಂದು ಹಳ್ಳಿಗೆ ಹೋದ್ರೆ ಇನ್ನೊಂದು ಊರು ಎದ್ದಿದೆ ಅಂದ್ರೆ ಅದರ ಪೂರ್ಣ ಒಂದು ಕ್ರೆಡಿಟ್ ಸಿಎಂ ಲಿಂಗಪ್ಪನವ್ರಿಗೆ ಹೋಗ್ಬೇಕು. ಅವ್ರ ಕಾಲದಲ್ಲಿ ಕೊಟ್ಟಿರ್ತಕ್ಕಂಥ ಸೈಟ್ಗಳನ್ನ ಇವತ್ತು ಮನೆಗಳಾಗಿ ಈಗ ನಮ್ಮ ರಾಮನಗರದಲ್ಲೇ ವಿಜಯನಗರ ಅಷ್ಟು ಇವತ್ತು ಅಡ್ವಾನ್ಸ್ ಆಗಿ ಇವತ್ತು ಒಂದು ದೊಡ್ಡ ಬಡಾವಣೆಯಾಗಿ ನಿಂತಿದೆ. ಅದೆಲ್ಲ ಅವರು ನಿವೇಶನಗಳು ಕೊಟ್ಟಿದ್ದು, ಪುಲಾರಬಾಗು ಮತ್ತೆ ಮಾರುತಿ ನಗರ, ಬಾಲ್ಗೆರಿ, ಸುಮಾರು 2000 ನಿವೇಶನಗಳಿಗೂ ಹೆಚ್ಚು ಅವತ್ತು ಅವರು ಕೊಟ್ಟರು. ಅದಷ್ಟೇ ಅಲ್ಲ, ಅಪಾರವಾದಂತಹ ಸೇವೆಯನ್ನ ನಮ್ಮ ಕ್ಷೇತ್ರಕ್ಕೆ ಸಲ್ಲಿಸಿದ್ದಾರೆ. ಅವ್ರಿಗೆ ನಾವು ಪೌರ ಸನ್ಮಾನವನ್ನು ಮಾಡ್ತಾ ಇದ್ದೀವಿ. ಮತ್ತೆ ಮೆರವಣಿಗೆಯಲ್ಲೂ ಕೂಡ ಇವರೆಲ್ಲರನ್ನು, ಇವ್ರನ್ನ ನಮ್ಮ ಸಿಎಂ ಲಿಂಗಪ್ಪನವ್ರನ್ನ ಭುವನೇಶ್ವರಿ ತಾಯಿಯ ಒಂದು ರಥದ ಜೊತೆಗೆ ಅವ್ರನ್ನೂ ಕೂಡ ನಾವು ರಥದಲ್ಲಿ ಮೆರವಣಿಗೆಯಲ್ಲಿ ಕರ್ಕೊಂಡು ಬರ್ತಾ ಇದ್ದೇವೆ. ಈ ಒಂದು ರೇಷ್ಮೆ ನಾಡ ಕನ್ನಡ ಹಬ್ಬ ರಾಮನಗರದ ನಾಗರಿಕರ ಹಬ್ಬ. ನಾಗರಿಕರೆಲ್ಲರೂ ಕೂಡ ಸೇರಿ ಬಹಳಷ್ಟು ಸಹಕಾರವನ್ನು ಕೊಡ್ತಾ ಇದ್ದಾರೆ. ಎಲ್ಲರೂ ಕೂಡ ನಮ್ಮ ಮನೇಲೆ ಏನೋ ಒಂದು ಹಬ್ಬ ಸಂಭ್ರಮ ನಡೀತಾ ಇದೆ ಅನ್ನೋ ರೀತಿನಲ್ಲಿ ಸ್ಪಂದಿಸ್ತಾ ಇದ್ದಾರೆ. ಅವರೆಲ್ಲರಿಗೂ ಕೂಡ ಮುಕ್ತವಾದಂತ ಸ್ವಾಗತವನ್ನ ನಾನು ಕೋರ್ಲಿಕ್ಕೆ ಬಯಸ್ತೇನೆ.